ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಕೊಂದವನಿಗೆ ಕೊಲೆ ತಪ್ಪದಿಲ್ಲ ಅಂತ ಗಾದೆ ಮಾತೇ ಇದೆ, ಅದೆಂದಿಗೂ ಸುಳ್ಳಾಗಲ್ಲ. ನಾ ಹಿಂದೆ ಒಂದು ವರದಿ ಮಾಡಿದಾಗ ಹೇಳಿದ್ದೆ ನಾನು, ಹೈನಾರಿಗೆ ಹೈನಾರಿಗೆ ಯಾರು ನೋಯಿಸ್ತಾನೋ, ತೊಂದರೆ ಕೊಡ್ತಾನೋ, ನಿಜಕ್ಕೂ ಅವರು ಜೀವನದಲ್ಲಿ ತೊಂದರೆ ಅನುಭವಿಸೇ ಅನುಭವಿಸ್ತಾರೆ. ಇದು ಶತಸಿದ್ಧ. ಹಾಗೆ ಈಗ ಕೊಲೆಯಾಗಿ ಹೋಗಿದ್ದು ಯಾರು? ಐನಾರು ಜನಾಂಗದ ರೇಣುಕಾ ಸ್ವಾಮಿ. ನೋಡಿ, ಆ ಆತ್ಮ ಅನ್ನೋದು ಆರೋಪಿಗಳಿಗೆ ಬೆನ್ನತ್ತಿ ಬಿಟ್ಟಿದೆ ಅಂತ ಕಾಣುತ್ತೆ. ಆ ಆತ್ಮಕ್ಕೆ ಇನ್ನೂ ಶಾಂತಿ ಸಿಕ್ಕಿಲ್ಲ ಅಂತ ಕಾಣುತ್ತೆ. ಯಾಕಂದರೆ ಅವನ ಆಯುಷ್ಗಿಂತ ಮುಂಚೆ ಯಾರಾದರೂ ಪ್ರಾಣ ಬಿಟ್ಟರೆ ಆ ಆಯುಷ್ ಮುಗಿಯೋವರೆಗೂ ಆ ಆತ್ಮ, ಆ ಪ್ರಾಣದ್ದು ಭೂಮಿ ಮೇಲೇ ಸುತ್ತಾಡುತ್ತೆ ಅಂತ ಹಿರಿಯರದು ಒಂದು ಮಾತು. ಅದು ಇದ್ರೂ ಇರ್ಬೋದು, ನೋಡಿದವ್ರು ಯಾರು. ಈ ಹಿಂದೆಲ್ಲ ದೆವ್ವ ಇಲ್ಲ, ಭೂತ ಇಲ್ಲ ಅಂತಿದ್ರು. ಇವತ್ತು ದೆವ್ವ ಇದೆ, ಭೂತ ಇದೆ ಅಂತ ನಂಬ ಕಾಲ ಬಂದಿದೆ. ನೋಡಿ, ಉಗುರಲ್ಲಿ ಹೋಗೋದನ್ನು ಕೊಡ್ಲಿ ತಗೊಂಡ್ರು ಅನ್ನಂಗೆ ಆಗೋಗಿದ್ದು ಮಾತು. ಅನಾವಶ್ಯಕವಾಗಿ ಏನದೇನು ಕುಡಿದ ವಿಷಯದಲ್ಲಿನೋ ಏನು ಸಿಟ್ಟಿನ ಬರದಲ್ಲಿಯೋ ಒಂದು ಪ್ರಾಣವನ್ನಂತೂ ಅಮಾನುಷವಾಗಿ ತೆಗೆದುಬಿಟ್ರು. ಅವ ನೋಡಿದ್ರೆ ಬಲಾಢ್ಯ ಏನು ಅಲ್ಲ ಅವನು, ಬಿಡೋ ಒಂದು ನಾಲ್ಕು ಜನಕ್ಕೆ ಹೊಡೆದು ತಪ್ಪಿಸ್ಕೊಂಡು ಹೋಗ್ತಾನೆ ಅನ್ನಂಗೆ. ನೋಡಿದ್ರಲ್ಲ ಅವನ ಬಾಡಿ ಯಾವ ಥರ ಇದೆ ಅಂತೇಳಿ, ಅಸ್ಥಿ ಪಂಜರ ಇದ್ದಂಗಿದೆ ಅವನ ಬಾಡಿ. ಏನು ಅಲ್ಪ ಸ್ವಲ್ಪ ಮಾಂಸಖಂಡಗಳು ಅಲ್ಲಲ್ಲಿ ಕಾಣ್ತಾವೆ ಅಷ್ಟೇನೆ. ಅಂಥವನಿಗೆ ಕ್ರೂರವಾಗಿ ಸಾಯಿಸ್ತಕ್ಕಂಥ ಅನಿವಾರ್ಯತೆ ಇರಲಿಲ್ಲ.
ಸೆಲೆಬ್ರಿಟಿ ಅನ್ನಿಸ್ಕೊಂಡವರು, ಇಡೀ ರಾಜ್ಯಕ್ಕೇ ದೇಶಕ್ಕೇ ಹೆಸರು ಮಾಡಿದಂಥವ್ರಿಗೆ ಪ್ರತಿಯೊಂದು ಇಲಾಖೆಯಲ್ಲಿನೂ ಪ್ರತಿಯೊಂದು ಅಧಿಕಾರಿಯು ಬೆಲೆ ಕೊಟ್ಟೇ ಕೊಡ್ತಾನೆ. ಅವರ ಮಾತನ್ನು ಪಾಲಿಸೇ ಪಾಲಿಸ್ತಾನೆ. ಒಂದೇ ಒಂದು ಫೋನ್ ಕಾಲ್ ಒಂದೇ ಒಂದು ಫೋನ್ ಕಾಲ್ ಮಾಡಿದ್ದಿದ್ರೆ ಅವನಿಗೆ ಪೊಲೀಸರೇ ಸರಿಯಾದ ಪಾಠ ಕಲಿಸ್ತಾಯಿದ್ರು. ಉದಾಹರಣೆಗೆ ಅದೇ ಒಬ್ಬ ಕಿರುತೆರೆ ನಟನ ಹೆಂಡತಿಗೂ ಯಾರೋ ಕೆಟ್ಟದ ಮೆಸೇಜ್ ಮಾಡಿದ್ದ ಅಂತ ಅವರಿಬ್ಬರು ಗಂಡ ಹೆಂಡತಿ ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸರಿಗೆ ದೂರು ನೀಡಿ ಅವನಿಗೂ ಬುದ್ಧಿ ಮಾತೇಳಿ ಸಮಸ್ಯೆನ ಬಗೆಹರಿಸ್ಕೊಂಡ್ರು. ಅವರನ್ನು ಕೊಲೆ ಮಾಡ್ಬೋದಿತ್ತಲ್ಲ, ಅವ್ರಿಗೂ ಅಭಿಮಾನಿಗಳಿದ್ರು. ಪ್ರಾಣ ತೆಗೆಯೋದು ಸುಲಭ ಇರ್ಬೋದು, ಆದರೆ ಅನುಭವಿಸ್ಬೋದ್ರ ಮುಂದೆ ಕಷ್ಟ, ಯಾರೂ ಬರಲ್ಲ. ಈಗಾಗಲೇ ಅವರು ಮಾಡಿರೋ ತಪ್ಪುಗಳಿಗೆ ಯಾರ್ಯಾರು ಜೈಲಲ್ಲಿ ಊಟ ಮಾಡ್ತಿದ್ದಾರೆ ಅನ್ನೋದು ಇಡೀ ರಾಜ್ಯಕ್ಕೇ ಗೊತ್ತಾಗಿದೆ. ಹತ್ತಾರು ಸಾವಿರ ಕೋಟಿ ಇರ್ತಕ್ಕಂಥವ್ರನ್ನು ಜೈಲುವಾಸ ಅನುಭವಿಸ್ತಿದ್ದಾರೆ. ಅವರಿಗೆ ಹಣ ಯಾವತ್ತಿಗೂ ಬೆಂಬಲಕ್ಕೆ ಬರೋದಿಲ್ಲ. ಕಾನೂನಿನಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಯಾರು ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಎಷ್ಟೇ ಹಣ ಇರಲಿ, ಎಷ್ಟೇ ಜನಬಲ ಇರಲಿ, ತಾನು ಜನಬಲ ಇದೆ, ಹಣಬಲ ಇದೆ ಅಂತೇಳಿ ದುರಹಂಕಾರ ತೋರಿದರೆ ತಕ್ಕ ಪಶ್ಚಾತ್ತಾಪ ಪಡಬೇಕಾಗ್ತದೆ ಅನ್ನೋದಕ್ಕೆ ಉದಾಹರಣೆಗಳು ನಮ್ಮ ಕಣ್ಣು ಮುಂದೆನೇ ಇದ್ದಾವೆ. ಯಾಕಂದರೆ ಅವನು ಅಮಾಯಕ, ಅವನೇನಾದರೂ ತಪ್ಪು ಮಾಡಿದರೆ ಅದಕ್ಕೆ ಅಂತಲೇ ಪೊಲೀಸ್ ಸ್ಟೇಷನ್ಗಳಿದ್ದಾವೆ. ಎಲ್ಲ ಅವರ ಅವರ ಅವರೇನ ಕಾನೂನು ಕೈಗೆತ್ಕೊಂಡ್ಬಿಟ್ರೆ ಪೊಲೀಸ್ ಸ್ಟೇಷನ್ ಇನ್ಯಾಕಿರಬೇಕು, ನ್ಯಾಯಾಲಯಗಳು ಇನ್ಯಾಕಿರಬೇಕು? ಅದಕ್ಕಂತಲೇ ಪೊಲೀಸ್ ಠಾಣೆ, ನ್ಯಾಯಾಲಯಗಳು ಇರೋದಕ್ಕೆ ಶಿಕ್ಷೆ ಕೊಡೋಕ್ಕೆ ನ್ಯಾಯಾಲಯ ಇದೆ, ಅಪರಾಧಿಗಳನ್ನು ಹಿಡಿದು ತರೋಕ್ಕೆ ಪೊಲೀಸ್ ಇಲಾಖೆ ಇದೆ, ಆರೋಪಿಗಳನ್ನು. ಇವರೇನೇನೆ ಕಾನೂನು ಕೈ ತೊಗೊಂಬಿಟ್ಬಿಟ್ಟು ನಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ ಅಂತೇಳಿ ಇವ್ರು ಇಷ್ಟ ಬಂದಂಗೆ ಆಟ ಆಡಿಬಿಟ್ರೆ ನೋಡಿ, ಆಟ ಇವತ್ತು ಎಂಥ ಆಟ ಆಗಿದೆ ಅಂತೇಳಿ.
ಅದರಿಂದ ಯಾರೇ ಸೆಲೆಬ್ರಿಟಿಗಳಾಗಿರಲಿ, ಅವರೆಷ್ಟೇ ಉತ್ತುಂಗಕ್ಕೇರಿರಲಿ, ಕಾನೂನನ್ನು ಕೈಗೆತ್ತಿಕೊಂಡ್ರೆ ಶಿಕ್ಷೆ ಅನುಭವಿಸೋದಂತೂ ಶತಸಿದ್ಧ. ಯಾರಾದರೂ ಏನಾದರೂ ಹೇಳಿದರೆ ಅವರಿಗಿಲ್ಲ ಸಲ್ಲದ ಅಶ್ಲೀಲ ಮೆಸೇಜ್ಗಳು ಹಾಕೋದು, ಕೆಟ್ಟ ಮಾತುಗಳಲ್ಲಿ ಬೈಯೋದು, ಇದು ಎಲ್ಲ ಒಳ್ಳೆಯದಲ್ಲ. ಅಭಿಮಾನಿಗಳೇನಾದರೂ ಒಳಗಡೆ ಹೋದರೆ ಬಿಡಿಸ್ಕೊಂಬರಕ್ಕೆ ನಿಮಗೆ ಯಾರೂ ಇರೋದಿಲ್ಲ. ಈಗಲೇ ನೋಡ್ತಿದ್ದೀರಲ್ಲ, ಹುಚ್ಚು ಅಭಿಮಾನದಿಂದ ಅವ್ರ ಮನೆ ಊಟ ತಿಂದು ಅವ್ರ ಮನೆ ಬಟ್ಟೆ ಹಾಕ್ಕೊಂಡು ಅಭಿಮಾನ ತೋರಕ್ಕೋಗಿ ಇವತ್ತು ಕೃಷ್ಣ ಜನ್ಮಸ್ಥಳದಲ್ಲಿ ಅದಾರೆ. ಅದೇನು ತಿಂಗಳುಗಟ್ಟಲೆ ಇರ್ತಾರೋ ಇಲ್ಲ ಸಾಯ ತನಕನ ಇರ್ತಾರೋ ಕೃಷ್ಣ ಜನ್ಮಸ್ಥಳದಲ್ಲಿ, ಆ ಭಗವಂತನೇ ಅವರನ್ನು ಕಾಪಾಡಬೇಕು. ಯಾರೇ ಆಗಲಿ, ರಾಜಕಾರಣಿಗೆ ಆಗಿರ್ಬೋದು, ಒಬ್ಬ ಉದ್ಯಮಿಗೆ ಆಗಿರ್ಬೋದು, ಒಬ್ಬ ಚಿತ್ರ ನಟನಿಗೆ ಆಗಿರ್ಬೋದು, ಅಭಿಮಾನಿಗಳು ಅತಿ ಹೆಚ್ಚಾಗಿ ಹುಚ್ಚುತನ ತೋರೋದು ಭಾಳ ತಪ್ಪು. ನಿಮಗೇನ ಕಷ್ಟ ಬಂದಾಗ ಅವರು ಖಂಡಿತ ನಿಮ್ಮ ಸಹಾಯಕ್ಕೆ ಬರೋದಿಲ್ಲ. ಅದರಿಂದ ಕೂಗಾಟ, ಕಿರುಚಾಟ, ಕಲ್ಲಲ್ಲಿ ಹೊಡೆಯೋದು ಬಸ್ಸುಗಳಿಗೆ, ಶಿಕ್ಷಕದ ಕಡೆ ಬೆಂಕಿ ಇಡೋದು, ಇದನ್ನೆಲ್ಲ ಬಿಟ್ಟು ಬಿಟ್ಟರೆ ಭಾಳ ಒಳ್ಳೆಯದು. ಯಾಕಂದರೆ ನೀವು ಒಳಗೆ ಹೋದಾಗ ನಿಮ್ಮ ತಂದೆ ತಾಯಿಗಳು ಕಣ್ಣೀರಲ್ಲಿ ಕೈ ತೊಳಿಬೇಕಾಗುತ್ತೆ. ನೀವ್ಯಾಕೆ ನಿಮ್ಮನೆ ಊಟ ಮಾಡಿ ಇನ್ನೊಬ್ರಿಗೆ ಅಭಿಮಾನ ತೋರಿ ಪಡುಬಾರ್ದು ಕಷ್ಟಪಡ್ತಕ್ಕಂಥ ಸ್ಥಿತಿಗೆ ಬರ್ತೀರಾ? ಈಗ ನೋಡ್ತಿದ್ದೀರಲ್ಲ, ದಿನ ಬೆಳಗ್ಗೆ ಆದರೆ ಟಿ ವಿಗಳಲ್ಲಿ ಯಾರ್ಯಾರು ಯಾರ್ಯಾರಿಗೆ ಅಭಿಮಾನ ತೋರಕ್ಕೋಗಿ ಜೈಲು ಪಾಲಾಗ್ತಿದ್ದಾರೆ, ಪೊಲೀಸಿನ ಲಾಠಿ ಏಟಿನ ರುಚಿ ನೋಡ್ತಾ ಇದ್ದಾರೆ ಅಂತ. ನೀವು ಅಭಿಮಾನ ತೋರ್ತಕ್ಕಂಥ ಏನಾದ್ರೂ ನನ್ನ ಅಭಿಮಾನಿಗೆ ಹೊಡಿಬೇಡಿ, ನನಗೆ ಹೊಡೀರಿ, ಅವ್ರು ಹೊಡೆಯ ಹೊಡೆದುಕೊಳ್ಳೋ ಅಂತ ಬರ್ತಾರಾ? ಬರಲ್ಲ. ಈ ಹುಚ್ಚ ಅಭಿಮಾನನ ಬಿಟ್ಟು ಬಿಟ್ಟು ನಿಮ್ಮ ಮನೆ ಊಟ ಮಾಡಿ, ನಿಮ್ಮದೇನು ಕೆಲಸ ಇದೆ ಅದರಲ್ಲಿ ತೊಡಗಿಸ್ಕೊಳ್ಳಿ. ಅಭಿಮಾನ ತೋರಿ, ಸಿನಿಮಾ ನೋಡ್ಬಿಟ್ಟು ಅಭಿಮಾನ ತೋರಿ. ಬೀದಿಗಿಳಿದ ಅಭಿಮಾನ ತೋರೋದು ಶುದ್ಧ ತಪ್ಪು.
ಇದರಿಂದ ನಿಮಗೇನು ಲಾಭ ಸಿಗಲ್ಲ. ನಿಮಗೆ ಸಿಗೋ ಲಾಭ ಏನಂದರೆ ಪೊಲೀಸಿನವರ ಲಾಠಿ ಏಟಿನ ರುಚಿ, ಅದೇ ನಿಮಗೆ ಲಾಭ ಸಿಗೋದು. ಅದರಿಂದ ಇನ್ನು ಮುಂದೆ ಆದ್ರೂ ಈಗ ಸೆಲೆಬ್ರಿಟಿನ ನೋಡ್ತಾ ಇದ್ದೀರಲ್ಲ, ಅವ್ರು ಎಂಥವ್ರ ಮಗನೇ ಆಗಿರಲಿ, ಅವ್ರು ಏನೇ ಆಗಿರಲಿ, ಎಂಥ ಹುದ್ದೆಯಲ್ಲೇ ಇರಲಿ, ಜೈಲ್ ಪಾಲಾಗಿರೋದಂತೂ ನಿಜಾನ. ಅವರು ಇದ್ದಂಥವ್ರು ಕೋಟ್ಯಾದಿ ಕೋಟ್ಯಾಧಿಪತಿಗಳು, ನೀವು ಅಷ್ಟು ಕೋಟ್ಯಾಧಿಪತಿಗಳು ಇರ್ತೀರ ಅಭಿಮಾನ ತೋರ್ತಕ್ಕಂಥವ್ರು. ಸುಮ್ಕೆ ಒಣಾಸಿಕ ಅಭಿಮಾನ ತೋರಿ ಧರ್ಮದೇಟು ತಿನ್ನೋದು ಯಾಕೆ? ಬೇಡ. ನಿಮ್ಮ ಅಭಿಮಾನ ನಿಮ್ಮ ಮನೇಲಿ ತೋರ್ಕೊಳ್ಳಿ. ಬೀದಿಗೆಲ್ಲಿ ತೋರಿದ್ರೆ ನಿಮಗೆ ಹಾರ ತೂರಾಗಿ ಕೊಡಲ್ಲ, ಸಿಗದೇ ಮರೆ ಹೇಳಿದ್ರಲ್ಲ ಧರ್ಮದೇಟು ಅಂತೇಳಿ. ಇನ್ನು ಮುಂದೆ ಆದ್ರೂ ಯಾರಾದ್ರೂ ಕಾನೂನು ಪರವಾಗಿ ಮಾತಾಡಿದರೆ ಅಂಥವ್ರ ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡೋದು, ಕೆಟ್ಟ ಕೆಟ್ಟ ಮೆಸೇಜ್ ಹಾಕೋದನ್ನು ಬಿಟ್ಟು ಒಳ್ಳೆತನದಾನ ಅಭಿಮಾನ ತೋರಿ ಒಳ್ಳೆಯವರಾಗಬೇಕು. ಇನ್ನು ಮುಂದೆ ಆದ್ರೂ ಹುಚ್ಚು ಅಭಿಮಾನಕ್ಕೆ ಕಡಿವಾಣ ಹಾಕಿ ನಿಮ್ಮ ನಿಮ್ಮ ಕೆಲಸ ಕ ತೊಡಿಕೊಂಡ್ರೆ ನಿಮಗೂ ಒಳ್ಳೆಯದು, ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಮನಸ್ಸಿಗೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ. ನಮಸ್ಕಾರ.